ನಮಸ್ತೆ ಮಾಸ್ಟರ್ಸು. ನಮ್ಮ ಜೀವನದಲ್ಲಿ ಬರೋ ಅನಾರೋಗ್ಯ, ನನಗೆ ಅಲ್ಲಿ ನೋವು ಇಲ್ಲಿ ನೋವು, ನಾನು ಆರೋಗ್ಯವಾಗಿದ್ದೀನಿ ಅಂತ ಹೇಳ್ತೀವಿ, ಆದರೆ ಮನಸ್ಸಿನ ಮೂಲೆಯಲ್ಲಿ ನೋವು ಮಾತ್ರ ಬಿಡಲ್ಲ ನಮ್ಮನ್ನು, ಅಲ್ವಾ?
ಹೌದು.
ಯಾವುದೋ ಇದರಲ್ಲಿ ನನಗೆ ಅಲ್ಲಿ ನೋವಿದೆ ಇಲ್ಲಿ ನೋವಿದೆ, ಆ ನೋವು ಕಾಡ್ತಾನೇ ಇರುತ್ತೆ.
<laughs> ಹೌದು.
ನಾನು ಬೇಡ ಅಂತ ಬಿಡೋಣ, ಮನಸ್ಸನ್ನು ಆ ಕಡೆ ತೊಗೊಂಡು ಹೋಗೋದು ಬೇಡ, ನನ್ನ ಮನಸ್ಸನ್ನು ಬೇರೆ ಕಡೆ ತೊಗೊಂಡು ಹೋಗೋಣ ಅಂದರೂ ಆ ನೋವು ನಮ್ಮನ್ನು ಬಿಡಲ್ಲ. ಮತ್ತೆ ಮತ್ತೆ ನಮ್ಮನ್ನು ಆ ನೋವಿನ ಕಡೆನೇ ಕರ್ಕೊಂಡು ಹೋಗುತ್ತೆ. ಎಷ್ಟು ಅದನ್ನು ನಾನು ಮರಿಬೇಕು ಅನ್ಕೋತೀನಿ, ಮರೆಯೋಕೆ ಆಗ್ತಾ ಇಲ್ಲ. ಇನ್ನು ಕೆಲವೊಬ್ಬರಿಗೆ ಅದೃಷ್ಟ ಹೇಗಿರುತ್ತೆ ಅಂತ ಹೇಳ್ತೀವಿ ಅಂದರೆ, ಯಾವುದೋ ಒಂದು ಡಾಕ್ಟ್ರ್ ಹತ್ರ ಹೋಗ್ತಾರೆ, ಆ ಡಾಕ್ಟ್ರ್ ಹತ್ರ ಹೋಗಿ ಮೆಡಿಸಿನ್ ಮಾಡಿದಾಗ ಕಡಿಮೆ ಆಗಿಬಿಡತ್ತೆ. ಅದೇ ಡಾಕ್ಟ್ರ್ ಹತ್ರ ನಾವು ಹೋಗಿ ಮೆಡಿಸಿನ್ ಮಾಡಿದ್ರೆ ನಮಗೆ ಕಡಿಮೆನೇ ಆಗಲ್ಲ. ಯಾರೋ ಒಬ್ಬರಿಗೆ ಎಷ್ಟೋ ಸಮಸ್ಯೆ ಇದ್ದಿರುತ್ತೆ, ಎಲ್ಲ ಕಡಿಮೆ ಆಗಿಬಿಡತ್ತೆ. ನಾವು ಹೋದರೆ ನಮಗೆ ಕಡಿಮೆ ಆಗಲ್ಲ. ಯಾಕೆ ಹಾಗಾಗತ್ತೆ ಅದನ್ನು ಇವತ್ತು ನೋಡೋಣ. ನಮ್ಮ ವಾಸ್ತವಕ್ಕೆ ನಾವೇ ಕಾರಣ ಅಂತಾನೂ ಬೇಕಿದ್ರೆ ಇವತ್ತಿಂದಕ್ಕೆ ನಾವು ಇಟ್ಕೋಬೋದು. ಅದು ಕೂಡ ನಮ್ಮ ವಾಸ್ತವನೇ ಆಗಿರುತ್ತೆ. ನಮಗೆ ಯಾರಿಗೋ ಕಡಿಮೆ ಆಗುತ್ತೆ, ನಮಗೆ ಕಡಿಮೆ ಆಗಲ್ಲ ಅಂತಾದರೆ ಅದು ನಮ್ಮ ವಾಸ್ತವ ಆಗಿರುತ್ತಲ್ಲ. ಅದಕ್ಕೋಸ್ಕರ ನಾವೆಲ್ಲರೂ ಏನು ಅಂದ್ಕೋತೀವಿ, ಧ್ಯಾನಕ್ಕೆ ಬಂದಮೇಲೆ ಕಾನ್ಷಿಯಸ್ ಮೈಂಡ್, ಸಬ್ ಕಾನ್ಷಿಯಸ್ ಮೈಂಡ್ ಅಂತ ಎರಡು ಮೈಂಡ್ ಪವರ್ ಇದೆ ನಮ್ಮ ಹತ್ರ ಅಂತ ಗೊತ್ತಿದೆ ನಮಗೆಲ್ಲ. ಆದರೆ ಎಲ್ಲರೂ ಸಬ್ ಕಾನ್ಷಿಯಸ್ ಮೈಂಡ್ ಪವರ್ ತುಂಬ ತುಂಬ ಶಕ್ತಿ ಇದೆ ಸಬ್ ಕಾನ್ಷಿಯಸ್ ಮೈಂಡ್ಗೆ ಅಂತ ಅನ್ಕೋತೀವಿ. ಆದರೆ ಕಾನ್ಷಿಯಸ್ ಮೈಂಡ್ಗೂ ತುಂಬ ಶಕ್ತಿ ಇದೆ, ನಮಗೆ ಬಳಸ್ಕೊಳ್ಳೋದು ಗೊತ್ತಿಲ್ಲ. ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಎಲ್ಲ ಫೀಡ್ ಆಗ್ತಾ ಹೋಗುತ್ತೆ. ಕಾನ್ಷಿಯಸ್ ಮೈಂಡು ನನಗೆ ಇವತ್ತು ಏನು ಬೇಕು ಅದನ್ನು ಕೊಡ್ತಾ ಹೋಗುತ್ತೆ. ಕಾನ್ಷಿಯಸ್ ಮೈಂಡ್ ಕೊಡೋದು ಅದನ್ನು. ಸಬ್ ಕಾನ್ಷಿಯಸ್ ಮೈಂಡಲ್ಲಿ ನಮ್ಮ ಎಲ್ಲ ಯಾವುದರ ಕುರಿತಾಗಿ ತುಂಬ ಚಿಂತನೆಯನ್ನು ಮಾಡ್ತಾ ಇರ್ತೀವಿ. ಚಿಂತನೆ ಎಲ್ಲದೂ ಬರುತ್ತೆ. ಯಾವ ವಿಷಯದ ಕುರಿತಾಗಿ ಅತಿಯಾಗಿ ಆಲೋಚಿಸ್ತಾ ಇರ್ತೀವಿ ಅದು ನಮ್ಮ ಸಬ್ ಕಾನ್ಷಿಯಸ್ ಮೈಂಡ್ಗೆ ಹೋಗುತ್ತೆ. ಕಾನ್ಷಿಯಸ್ ಮೈಂಡು ಇವತ್ತು ಈಗ ನೀನು ಏನು ಯೋಚನೆ ಮಾಡ್ತಾ ಇದೀಯ ಅದು ನಿನಗೆ ಬೇಕು ಅನ್ನೋದನ್ನಷ್ಟೇ ಕಾನ್ಷಿಯಸ್ ಮೈಂಡು ಇದು ಮಾಡ್ತಾ ಹೋಗುತ್ತೆ. ಇವತ್ತು ಈ ಆರೋಗ್ಯದ ಕುರಿತಾಗಿ ತಗೊಳ್ಳೋಣ. ಯಾಕೆ ಅಂದರೆ ನಮ್ಮ ಆತ್ಮಕ್ಕೆ ಈ ಶರೀರ ಇಲ್ಲ ಅಂದರೆ ಯಾವ ಕೆಲಸವನ್ನು ಮಾಡೋಕ್ಕೆ ಆಗ್ತಾ ಇರಲಿಲ್ಲ ಅಲ್ವಾ? ಈ ಶರೀರ ಇರೋದ್ರಿಂದನೇ ಎಲ್ಲದನ್ನೂ ಮಾಡೋಕ್ಕಾಗ್ತಾ ಇದೆ. ನಾನು ಏನು ಮಾಡಬೇಕು ಅನ್ಕೋತೀನಿ ಎಲ್ಲದನ್ನೂ ಮಾಡೋಷ್ಟು ಸಾಮರ್ಥ್ಯವನ್ನು ಹೊಂದಿದ್ದೀವಿ, ಆದರೆ ಬಳಸ್ಕೊಳ್ತಾ ಇಲ್ಲ. ಏನು ಬೇಕಿದ್ರೂ ಮಾಡೋಕ್ಕಾಗುತ್ತೆ. ಇನ್ನೊಂದು ಸೂರ್ಯನ ಕೂಡ ನಾವು ಸೃಷ್ಟಿಸ್ಬಹುದಂತೆ. ಅಷ್ಟು ಸಾಮರ್ಥ್ಯ ನಮ್ಮಲ್ಲಿದೆಯಂತೆ. ಆದರೆ ನಮಗೆ ಅದಾಗ್ತಾ ಇಲ್ಲ. ಯಾಕೆಂದರೆ ನಮಗೆ ನಮ್ಮ ಸಾಮರ್ಥ್ಯದ ಕುರಿತಾಗಿ ಸ್ವಲ್ಪನೂ ತಿಳುವಳಿಕೆ ಇಲ್ಲ, ಅದಕ್ಕೋಸ್ಕರ ನಮ್ಗಾಗ್ತಾ ಇಲ್ಲ. ನಾನು ತುಂಬ ವೀಕ್, ನನಗೇನೂ ಗೊತ್ತಿಲ್ಲ, ನಾನು ತುಂಬ ದುರ್ಬಲ, ನನಗೆ ಸರಿಯಾದ ತಿಳುವಳಿಕೆ ಇಲ್ಲ, ಜ್ಞಾನ ಇಲ್ಲ, ಬುದ್ಧಿ ಕಡಿಮೆ, ಇನ್ನೊಂದು ಕಡಿಮೆ, ಮತ್ತೊಂದು ಕಡಿಮೆ ಅಂತೆಲ್ಲ ನಾವು ಅಂದ್ಕೋತೀವಿ. ಆದರೆ ಯಾರಿಗೂ ಯಾವುದು ಕಡಿಮೆ ಇಲ್ಲ. ಕೆಲವರು ಜಾಗೃತಗೊಳಿಸ್ಕೊಂಡಿದ್ದಾರೆ, ಕೆಲವರು ಜಾಗೃತಗೊಳಿಸ್ಕೊಂಡಿಲ್ಲ. ಕೆಲವರಿಗೆ ಮಾತ್ರ ಆರೋಗ್ಯ ಸರಿ ಹೋಗುತ್ತೆ, ಇನ್ನು ಕೆಲವರಿಗೆ ಸರಿ ಹೋಗಲ್ಲ. ಯಾಕೆ ಅಂತಂದರೆ ಒಂದೇ ಡಾಕ್ಟ್ರು ಕೊಡೋದು ಒಂದೇ ಮೆಡಿಸಿನ್ನು, ಇರೋದು ಒಂದೇ ಸಮಸ್ಯೆ. ಎರಡು ವ್ಯಕ್ತಿಗಳು ಹೋಗ್ತಿದ್ದಾರೆ ಡಾಕ್ಟ್ರ್ ಹತ್ರ. ಆ ಡಾಕ್ಟ್ರ್ ಕೊಡ್ತಾರೆ, ಇಬ್ಬರಿಗೂ ಒಂದೇ ಮೆಡಿಸಿನನ್ನು ಕೊಡ್ತಾರೆ. ಒಬ್ಬನಿಗೆ ಸಂಪೂರ್ಣವಾಗಿ ಗುಣ ಆಗುತ್ತೆ, ನಿನ್ನೆ ಇದ್ದ ಕಾಯಿಲೆ ನಿನ್ನೊಂದು ವಾರ ಅಂದರೆ ಇರಲ್ಲ, ಅಷ್ಟು ಗುಣ ಆಗ್ಬಿಡ್ತಾನೆ. ಇನ್ನೊಬ್ಬನಿಗೆ ಏನೂ ಗುಣ ಆಗಲ್ಲ, ಗುಣ ಆದರೂ ಸ್ವಲ್ಪ ಮಟ್ಟಿಗೆ ಮಾತ್ರ ಆಗಿರುತ್ತೆ, ಇನ್ನೂ ಕೂಡ ಆ ಅನಾರೋಗ್ಯ ಇರುತ್ತೆ. ಇದು ಯಾಕಾಗತ್ತೆ? ನಮ್ಮ ಮನಸ್ಸಿನಲ್ಲಿ ನಾವು ಹುಟ್ಟು ಹಾಕಿರುವಂತಹ ನಮ್ಮೊಳಗಿನ ಭಯ, ಕಲ್ಪನೆ, ನಂಬಿಕೆ, ಈ ರೀತಿಯ ಎಲ್ಲವುಗಳು ಕೂಡ ಸೇರಿ ನಮ್ಮ ವಾಸ್ತವವಾಗಿ ಬದಲಾಗ್ತಾ ಹೋಗುತ್ತೆ. ಡಾಕ್ಟ್ರ್ ಮೆಡಿಸಿನ್ಗೆ ನಮ್ಮನ್ನು ಗುಣಪಡಿಸೋ ಗುಣ ಇತ್ತ ಇಲ್ವಾ ಅದು ಕೂಡ ಗೊತ್ತಿಲ್ಲ. ಯಾಕೆಂದರೆ ಗುಣಪಡಿಸೋ ಇದೆ ಅಂತಾದರೆ ಇಬ್ಬರನ್ನೂ ಗುಣಪಡಿಸ್ಬೇಕಿತ್ತಲ್ವಾ? ಯಾಕೆಂದರೆ ಇಬ್ಬರು ಒಂದೇ ಸಮಸ್ಯೆ ಇಟ್ಟುಕೊಂಡು ಹೋಗಿದ್ದಾರೆ ಅಂದಮೇಲೆ ಇಬ್ಬರು ಗುಣಮುಖರಾಗಬೇಕಿತ್ತು. ಒಬ್ಬರು ಮಾತ್ರ ಆಗಿದ್ದಾರೆ, ಇನ್ನೊಬ್ರು ಆಗ್ತಾ ಇಲ್ಲ ಅಂದರೆ ಆ ಡಾಕ್ಟ್ರ್ ಮೆಡಿಸಿನ್ನಲ್ಲಿ ಗುಣಪಡಿಸೋ ಗುಣ ಇತ್ತಾ ಇಲ್ವಾ, ಯಾರೋ ಒಬ್ಬರ ಅನಾರೋಗ್ಯವನ್ನು ಸರಿ ಮಾಡೋ ಗುಣ ಇತ್ತಾ ಇಲ್ವಾ ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡಬೇಕು. ನಾವು ನಮ್ಮ ನಂಬಿಕೆ ವ್ಯವಸ್ಥೆ, ನಮ್ಮೊಳಗಿನ ಭಯ, ನಮ್ಮ ಕಲ್ಪನೆ ಇವೆಲ್ಲವೂ ಕೂಡ ನಮ್ಮ ವಾಸ್ತವವಾಗಿ ಬದಲಾಗ್ತಾ ಹೋಗುತ್ತೆ. ಒಬ್ಬ ವ್ಯಕ್ತಿ ಬಲವಾಗಿ ನಂಬಿ ಹೋಗಿದ್ದ, ನಾನು ಈ ಮೆಡಿಸಿನ್ ತಗೊಂಡ್ರೆ ತಕ್ಷಣ ನಾನು ಗುಣ ಆಗ್ತೀನಿ, ನನಗೆ ಇದೆಲ್ಲ ಕಡಿಮೆ ಆಗುತ್ತೆ ಅಂತ. ಇನ್ನೊಬ್ಬನು ಡೌಟಲ್ಲಿ ಹೋಗಿದ್ದ, ಅವನಿಗೆ ಅಷ್ಟೊಂದು ನಂಬಿಕೆ ಇಲ್ಲ. ಯಾರ ನಂಬಿಕೆ ವ್ಯವಸ್ಥೆ ಹೇಗಿರುತ್ತೆ ಅದ್ರ ಮೇಲೆ ಹೋಗುತ್ತೆ. ಅವನಿಗೆ ಗುಣ ಆಗುತ್ತಾ ಇಲ್ವಾ, ಆ ಇಲ್ವಾ ಅನ್ನೋದ್ರ ಬಗ್ಗೆನೂ ಅಷ್ಟೇ ಇತ್ತು. 50-50% ಇತ್ತಂದಾಗ ಗುಣಮುಖ ಕೂಡ ಹಾಗೇ ಆಗ್ತಾ ಹೋಗ್ತೀವಿ. ನಮಗೆ ಶರೀರಕ್ಕೆ ಯಾವುದೇ ನೋವು ಬರಲಿ, ವಯಸ್ಸಾಗ್ತಾ ವಯಸ್ಸಾಗ್ತಾ ಮಂಡಿ ನೋವು ಕಾಮನ್ ಅನ್ಕೋಬಿಟ್ಟಿದ್ದೀವಿ. ಆದರೆ ಮಂಡಿ ನೋವು ಕೂಡ ಕಾಮನ್ ಅಲ್ಲ, ಎಲ್ರಿಗೂ ಅದು ಬರಲೇಬೇಕಂತ ಏನೂ ಇಲ್ಲ. ನಾವು ಅಂದ್ಕೊಂಡಿರೋದು, ನಾವು ನಮ್ಮ ಮನಸ್ಸಿನ ಮೂಲಕ ಊಹೆ ಮಾಡ್ತಾ ಹೋಗಿರೋದು. ಇತ್ತೀಚೆಗೆ ಬ್ಯಾಕ್ ಪೇನ್ ಎಲ್ರಿಗೂ ಕಾಮನ್ ಆಗ್ತಾ ಇದೆ, BP common, ಯಾವ್ದು ಕಾಯಿಲೆ ತಗೊಳ್ಳಿ ಎಲ್ಲ ಕಾಮನ್ ಕಾಮನ್ ಅಂತಲೇ ಆಗ್ತಾ ಇದೆ ಅಲ್ವಾ. ವೈರಲ್ ಫೀವರ್, ಮಳೆಗಾಲ ಬಂದರೆ ವೈರಲ್ ಫೀವರ್ ಕಾಮನ್, ಎಲ್ಲದೂ ನಮಗೆ ಕಾಮನ್ ಅಂತಲೇ ಅನಿಸುತ್ತೆ. ಚಳಿಗಾಲ ಬಂದರೆ ಕೆಮ್ಮು ಶುರುವಾಗುತ್ತೆ, ಅದು ಕಾಮನ್.
ಹೀಗಾಗ್ಬಿಟ್ಟಿದೆ, ಎಲ್ಲದೂ ಕಾಮನ್ ಅಂತ ಆಗ್ಬಿಟ್ಟಿದೆ. ಆದರೆ ಯಾವುದು ಇಲ್ಲ, ಅದೆಲ್ಲ ಬರಲೇಬೇಕು ಅಂತ ಏನೂ ಇಲ್ಲ. ವಯಸ್ಸಾಗ್ತಾ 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 BP ಬರಬೇಕಂತ ಇಲ್ಲ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಬರಬೇಕಂತ ಇಲ್ಲ, ಡಯಾಬಿಟಿಸ್ ಬರಬೇಕಂತ ಇಲ್ಲ, ಮಂಡಿ ನೋವು ಬರಬೇಕಂತ ಇಲ್ಲ, ಅದೇ ರೀತಿ ಬೆನ್ನು ನೋವು ಬರಬೇಕಂತ ಇಲ್ಲ. ಒಂದು 30-35 ಏಜ್ ಆಗ್ತಿದ್ದ ಹಾಗೆ ಬೆನ್ನು ನೋವು ಬರಬೇಕಂತ ಇಲ್ಲ. ನಮ್ಮ ನಂಬಿಕೆ, ನಮ್ಮ ಕಲ್ಪನೆ, ನಮ್ಮ ಭಯ, ಇದು ಮೂರಿಂದನೇ ನಮ್ಮ ಕಾಯಿಲೆಗಳು ಬರ್ತಾ ಇರೋದು. ಇದನ್ನು ನಾವು ಒಪ್ಪೋದಿಲ್ಲ. ಯಾಕೆಂದರೆ ನಾವು ಆಗಾಗ ಮಾತ್ರ ಯೋಚನೆ ಮಾಡಿ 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 ಇದು ಮಾಡ್ತಾ ಇರ್ತೀವಿ. ನಮಗೆ ನಮ್ಮ ಒಳಗಿನ ಪ್ರಪಂಚ, ನಾವೀಗೆಲ್ಲರೂ ಧ್ಯಾನ ಮಾಡ್ತಾ ಇರೋದು ಆ ಒಳಗಿನ ಪ್ರಪಂಚಕ್ಕೆ ಹೋಗೋಕ್ಕೆ, ನಮ್ಮ ಆತ್ಮ ಚೈತನ್ಯನ ಜಾಗೃತಗೊಳಿಸ್ಕೊಳ್ಳೋಕೆ. ಈ ಆತ್ಮ ಚೈತನ್ಯ ನಮಗೆ ಏನೇ ನಮ್ಮ ಶರೀರದ ವ್ಯವಸ್ಥೆಯನ್ನು ಸರಿಯಾಗಿಟ್ಕೊಳ್ಳೋಕ್ಕೆ, ನಮ್ಮ ಈ ಶರೀರಕ್ಕೆ ಏನೇನು ಬೇಕು ಅದೆಲ್ಲದೂ ಕೂಡ ನಮ್ಮ ಆತ್ಮ ಚೈತನ್ಯದಲ್ಲಿದೆ. ನಮ್ಗೆ ಯಾವುದೇ ಇವತ್ತು ಕಾಯಿಲೆ ಯಾವುದೇ ರೀತಿದು ಬರಲಿ, ಡಾಕ್ಟ್ರ್ ಹೇಳಿರಲಿ, ಇಲ್ಲಪ್ಪ ಈ ಕಾಯಿಲೆಗೆ ಯಾವ ಮೆಡಿಸಿನ್ ಇಲ್ಲ, ಇದನ್ನು ನೀವು ಅನುಭವಿಸಲೇಬೇಕು, ಇದು ನೀವು ನಿಮ್ಮ ಜೀವ ಹೋಗೋವರೆಗೂ ಇದನ್ನು ನೀವು ಅನುಭವಿಸಲೇಬೇಕು, ಕಡಿಮೆ ಆಗಲ್ಲ ಅಂತ ಡಾಕ್ಟ್ರ್ ಹೇಳಿರಲಿ, ನಮ್ಮ ಆತ್ಮ ಚೈತನ್ಯನ ನಾವು ಬಲವಾಗಿ ನಂಬಿ ಆ ಆತ್ಮ ಚೈತನ್ಯವನ್ನು ನಾವು ಜಾಗೃತಗೊಳಿಸ್ಕೊಂಡ್ರೆ ನಮ್ಮ ಯಾವುದೇ ಕಾಯಿಲೆ ಆಗಿರಲಿ, ಅದು ಎಂಥ ಭೀಕರ ಕಾಯಿಲೆ ಆಗಿರಲಿ, ಅದರಿಂದ ಆಚೆ ಬರೋಕ್ಕಾಗತ್ತೆ, ಸಂಪೂರ್ಣವಾಗಿ ಆ ಸಮಸ್ಯೆಯಿಂದ ಆಚೆ ಬರೋಕ್ಕಾಗತ್ತೆ. ಆದರೆ ಆ ಆತ್ಮ ಚೈತನ್ಯವನ್ನು ಜಾಗೃತಗೊಳಿಸ್ಕೊಳ್ಬೇಕಿದ್ರೆ ನಮ್ಮ ನಂಬಿಕೆ ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ನಾನು ಸಂಪೂರ್ಣವಾಗಿ ಗುಣಮುಖನಾಗ್ತೀನಿ ಅನ್ನೋ ನಂಬಿಕೆ ನಮಗಿದ್ದಾಗ ನಮ್ಮ ಆತ್ಮಶಕ್ತಿ ನಮಗೆ ಏನೇನು ಬೇಕು ಅದೆಲ್ಲದನ್ನೂ ಕೊಡೋಕೆ ರೆಡಿ ಇರುತ್ತೆ. ನಿನ್ನೆ ಹೇಳಿದ್ರಲ್ವಾ, ಧ್ಯಾನನ ಯಾಕೋ ಗೊತ್ತಿಲ್ಲ ಚೆನ್ನಾಗಿ ಧ್ಯಾನ ಆಗ್ತಾ ಇತ್ತು, ಧ್ಯಾನ ಮಾಡೋಕ್ಕೆ ಆಗ್ತಾ ಇಲ್ಲ, ಕುತ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ ಅಂತ. ಈ ಕಷ್ಟ ಧ್ಯಾನಕ್ಕೆ ಕುತ್ಕೊಳ್ಬೇಕಿದ್ರೆ ಕಷ್ಟ ಆಗ್ತಾ ಇದೆ ಅಂತಂದರೆ ಅದನ್ನು ಕೂಡ ನಮ್ಮ ಆತ್ಮಶಕ್ತಿ ಹತ್ರ ನಾನು ಕೇಳ್ಕೋಬೇಕು. ನನಗೆ ಕುತ್ಕೊಳ್ಳೋಕ್ಕಾಗ್ತಾ ಇಲ್ವಲ್ಲ, ನನಗೆ ಕುತ್ಕೊಂಡು ಧ್ಯಾನ ಮಾಡೋ ಶಕ್ತಿಯನ್ನು ಕೂಡ ನನ್ನ ಶರೀರ ಸ್ಥಿತಿಗೆ ನೀನೇ ಕೊಡಬೇಕು ಅಂತ ನಾವು ಒಂದು ಸಲ ನಾವು ಇದನ್ನೆಲ್ಲ ಎಕ್ಸ್ಪಿರಿಮೆಂಟ್ ಮಾಡಿ ನೋಡಬೇಕು, ಆಗಲೇ ಎಕ್ಸ್ಪೀರಿಯನ್ಸ್ ಆಗೋದು. ಜ್ಞಾನವನ್ನು ವಿಜ್ಞಾನದಲ್ಲಿ ನೋಡುವಂಥ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಜ್ಞಾನವನ್ನು ಹೊಂದಿದ್ರೆ ಆತ್ಮಶಕ್ತಿಗೆ ಎಲ್ಲ ಏನು ಬೇಕೋ ಅದೆಲ್ಲದೂ ಕೊಡೋ ಸಾಮರ್ಥ್ಯ ಇದೆ ಅನ್ನೋದನ್ನು ತಿಳ್ಕೊಂಡ್ರೆ ಆಗಿಲ್ಲ, ಅದನ್ನು ನಾವು ಎಕ್ಸ್ಪಿರಿಮೆಂಟ್ ಮಾಡ್ತಾ ಹೋಗಬೇಕು. ಅದಕ್ಕೆ ಮತ್ತೊಂದು ಇನ್ನು ಕೆಲವರಿಗಿರುತ್ತೆ, ಅಯ್ಯೋ ನಾನು ಹೇಗಂದ್ರೆ ಹಾಗೆ ಬಳಸ್ಬಿಟ್ರೆ ಅದು ಖರ್ಚಾಗ್ಬಿಟ್ರೆ ಆತ್ಮಶಕ್ತಿ, ಆಮೇಲೆ ನನಗಿನ್ ಯಾವಾಗಲೋ ಬೇಕಾಗುತ್ತೆ, ಆವಾಗ ಬೇಕಾದಾಗ ಬೇಕಾಗಿರೋ ಟೈಮಲ್ಲಿ ಸಿಕ್ಕಿಲ್ಲ ಅಂದ್ಬಿಟ್ರೆ ಅಂದ್ಕೊಳ್ಳೋದು ಬೇಡ. ಆ ಆತ್ಮಶಕ್ತಿ, ಆತ್ಮ ಚೈತನ್ಯ ಅನ್ನೋದಕ್ಕೆ ಯಾವುದೇ ಲಿಮಿಟೇಷನ್ ಇಲ್ಲ, ಅದಿಷ್ಟೇ ಸೀಮಿತವಾದ ಸಾಮರ್ಥ್ಯ ಹೊಂದಿಲ್ಲ.
ಅಸೀಮಿತವಾಗಿರೋದು. ಅಷ್ಟು ಜ್ಞಾನವನ್ನು, ಅಷ್ಟು ಶಕ್ತಿ ಸಾಮರ್ಥ್ಯವನ್ನು ಹೊಂದಿದೆ. ಆ ಆತ್ಮ ಚೈತನ್ಯ ಅನ್ನೋದು ಈ ಮನುಷ್ಯರಾಗಿ ಹುಟ್ಟಲಿ, ಪ್ರಾಣಿಯಾಗಿ ಹುಟ್ಟಲಿ, ಮರ ಗಿಡ ಬಳ್ಳಿ ಏನೇ ಆಗಿ ಹುಟ್ಟಲಿ, ನಾವು ಯಾವುದೇ ಜೀವಜಂತು ಆಗಿ ಹುಟ್ಟಲಿ, ಆ ಒಂದು ಸ್ಥಿತಿಗೆ ಬೇಕಾಗಿರೋ ಶಾರೀರಿಕ ಮಾನಸಿಕ ಆರೋಗ್ಯವನ್ನು ಕೊಡುವಂತಹ ಎಲ್ಲ ಮೆಡಿಸಿನಲ್ ಪ್ರಾಪರ್ಟಿ ಆ ಒಂದು ಆತ್ಮ ಚೈತನ್ಯದಲ್ಲಿರುತ್ತೆ. ನಮಗೆ ಮಾನಸಿಕವಾಗಿ ಅನಾರೋಗ್ಯ ಇರಲಿ, ಶಾರೀರಿಕವಾಗಿ ಅನಾರೋಗ್ಯವಿರಲಿ, ಆಧ್ಯಾತ್ಮಿಕ ಅನಾರೋಗ್ಯ ಇರಲಿ, ಎಷ್ಟೋ ಜನರಿಗೆ ಆಧ್ಯಾತ್ಮಿಕ ಅನಾರೋಗ್ಯ ಕೂಡ ಇರುತ್ತೆ, ಆ ಆಧ್ಯಾತ್ಮಿಕ ಅನಾರೋಗ್ಯ ಇರಲಿ, ಈ ಮೂರು ಅನಾರೋಗ್ಯವನ್ನು ಗುಣಪಡಿಸಿಕೊಳ್ಳೋ ಸಾಮರ್ಥ್ಯ ನಮ್ಮ ಒಳಗಡೆ ಇದೆ. ನಮ್ಮ ಒಳಗಡೆನೆ ನಮಗೆ ಬೇಕಾಗಿರೋ ಎಲ್ಲ ಮೆಡಿಸಿನ್ ಇದೆ. ನಾವು ಮೊದಲು ನಮ್ಮೊಳಗಿನ ಆ ಆತ್ಮ ಚೈತನ್ಯವನ್ನು ಅಷ್ಟು ಬಲವಾಗಿ ನಂಬಬೇಕು. ಅಷ್ಟು ಬಲವಾಗಿ ನಂಬಿದಾಗ ಯಾವುದೇ ನಮಗೆ ಬ್ಯಾಕ್ ಪೇನ್ ಇರಲಿ, ಮೂಳೆಗೆ ರಿಲೇಟೆಡ್ ಆಗಿರಲಿ, ಮಾಂಸಕ್ಕೆ ರಿಲೇಟೆಡ್ ಆಗಿರಲಿ, ರಕ್ತಕ್ಕೆ ರಿಲೇಟೆಡ್ ಆಗಿರಲಿ, ಯಾವುದೇ ಕಾಯಿಲೆ ಇರಲಿ, ನಾವು ಎಕ್ಸ್ಪಿರಿಮೆಂಟ್ ಮಾಡಿ ನೋಡಿದಾಗಲೇ ನಮಗೆ ಗೊತ್ತಾಗುತ್ತೆ. ಎಕ್ಸ್ಪಿರಿಮೆಂಟ್ ಮಾಡಿ ನೋಡಿಲ್ಲ ಅಂದರೆ ಯಾರೋ ಹೇಳಿದ್ರೆ ಅಯ್ಯೋ ಅವ್ರಿಗೆ ಅವರು ಹಾಗೆ ಮಾಡಿದ್ರಂತೆ ಗುಣ ಆಯ್ತಂತೆ ಅಂತ ನಾವು ಹೇಳ್ಬೋದು. ಆಗ ಅವ್ರು ಹೇಳಿರೋದ್ರಲ್ಲೂ ಮತ್ತೆ ಮತ್ತೆ ನಮಗೆ ಅನುಮಾನ ಬರ್ತಾ ಹೋಗುತ್ತೆ. ಈಗ ಯಾರಾದರೂ ಒಬ್ಬರು ಧ್ಯಾನದ ಅನುಭವವನ್ನು ಹೇಳ್ತಾ ಇದ್ರೆ ಅನುಭವನೇ ಆಗಿಲ್ಲ ಅನ್ನೋನಿಗೆ ಏನಾಗ್ತಾ ಇರುತ್ತೆ? ಅಯ್ಯೋ ಅವನು ಕಲ್ಪನೆ ಮಾಡ್ಕೊಂಡು ಹೇಳ್ತಾ ಇರ್ಬೋದಾ, ದಿವಸ ಹೀಗೆಲ್ಲ ಆಗ್ತಾ ಒಂದೊಂದು ಹೇಳ್ತಾರೆ, ಕಲ್ಪನೆ ಮಾಡ್ಕೋಬಹುದಾ, ಸುಳ್ಳು ಹೇಳ್ತಾ ಇರ್ಬೋದಾ ಅಂತ ಅನಿಸುತ್ತೆ. ಆದರೆ ಯಾರಿಗೆ ಅನುಭವ ಆಗಿರತ್ತೆ, ಇನ್ನೊಬ್ಬನಿಗೆ ಅನುಭವ ಆಗಿರೋದು ಸತ್ಯ ಅನ್ನೋದು ಗೊತ್ತಾಗತ್ತೆ. ಹಾಗೇನೆ ಒಂದು ವಿಷಯವನ್ನು, ಯಾವುದೇ ವಿಷಯ ಇರಲಿ, ನಮಗೆ ಏನು ಬೇಕು ಅದು ಎಲ್ಲದನ್ನೂ ಕೃಷ್ಣ ಕೊಟ್ಟುಬಿಟ್ಟಿದ್ದಾನೆ. ನಾವು ಅದನ್ನು ಅರ್ಥ ಮಾಡ್ಕೋಬೇಕು, ಅದನ್ನು ತಗೋಬೇಕು, ಆವಾಗಲೇ ಗೊತ್ತಾಗೋದು. ಅವನು ಹೇಳ್ತಾನೆ, ಪಡೆದಿರೋ ಜ್ಞಾನನ ಅಲ್ಲೇ ಬಿಡಬೇಡ, ವಿಜ್ಞಾನದಲ್ಲಿ ನೋಡು ಅಂತಾನೆ ಹೇಳಿದಾನೆ. ವಿಜ್ಞಾನದಲ್ಲಿ ನೋಡು ಅಂದರೆ ಏನು? ವಿಜ್ಞಾನ ಅಂದರೆ ಎಕ್ಸ್ಪಿರಿಮೆಂಟ್ ಮಾಡು ಅಂತ ಅವನು ಹೇಳಿರೋದು. ವಿಜ್ಞಾನದಲ್ಲಿ ನೋಡು ಅಂದರೆ ಜ್ಞಾನವನ್ನು ಏನು ಸಿಕ್ಕಿದೆ ಅದನ್ನು ನಿನ್ನ ಒಳಗಡೆ ಸಂಶೋಧನೆ ಮಾಡಬೇಕು. ನಿನ್ನ ಒಳಗಡೆ ನೀನು ಅದನ್ನು ಅಳವಡಿಸಿದಾಗ ನಿನಗೆ ಅದರ ರಿಸಲ್ಟ್ ಸಿಗೋಕೆ ಸಾಧ್ಯ. ಎಕ್ಸ್ಪಿರಿಮೆಂಟ್ ಮಾಡಬೇಕು. ಧ್ಯಾನದಲ್ಲಿ ನಮಗೆ ಅನೇಕ ಅನುಭವಗಳು ಆಗುತ್ತೆ, ಅನೇಕ ರೀತಿಯ ಅನುಭವಗಳು ಆಗುತ್ತೆ. ಎಷ್ಟೋ ಅನುಭವಗಳು ನಮ್ಮ ಕಾಯಿಲೆಯನ್ನು ಗುಣಪಡಿಸೋ ಅನುಭವಗಳಾಗಿರುತ್ತೆ. ಯಾಕೆ ಅಂದರೆ ನಾವು ನಮಗೆ ಯಾವುದೋ ಕಾಯಿಲೆ ಬಂದಿದೆ ಅಂದ್ಕೊಳ್ಳೋಣ, ಯಾವುದೋ ನೋವಿದೆ, ಯಾವುದೋ ಅನಾರೋಗ್ಯ ಇದೆ, ಇನ್ನೇನೋ ಇದೆ ಅಂತಾದಾಗ ನಮ್ಮ ಕಾನ್ಶಿಯಸ್ ಮೈಂಡ್, ನಮ್ಮ ಜಾಗೃತ ಮನಸ್ಸು ಯಾವಾಗಲೂ ಏನು ಮಾಡುತ್ತೆ, ಅದು ಆ ಅನಾರೋಗ್ಯದ ಕುರಿತಾಗೆ ಆಲೋಚನೆ ಮಾಡ್ತಾ ಇರುತ್ತೆ ಅಲ್ವಾ? ಏನು ಮಾಡ್ತಾ ಇದ್ರೂ ಒಂದು ಮನಸ್ಸು, ನಮ್ಮ ಒಂದು ಮನಸ್ಸು ಯಾವಾಗಲೂ ನಮ್ಮ ಅನಾರೋಗ್ಯದ ಕುರಿತಾಗೇ ಆಲೋಚನೆ ಮಾಡ್ತಾ ಇರುತ್ತೆ. ಮನನ, ಇದು ಮನನ ಅಲ್ವಾ? ಯಾವುದನ್ನು ನಾವು ತುಂಬ ಆಲೋಚಿಸ್ತಾ ಇರ್ತೀವಿ, ಮನನದ ಮೂಲಕ ನಿಧಿಧ್ಯಾಸನ ಧ್ಯಾನದಲ್ಲಿ ಕಂಡುಕೋತೀವಿ. ನಮಗೆ ಅದೇ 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 ಆಲೋಚನೆಯನ್ನು ಮಾಡ್ತಾ ಇದ್ದಾಗ ಎಷ್ಟೋ ಸಲ ನಮಗೆ ಧ್ಯಾನದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಅನುಭವಗಳು ಆಗ್ತಾ ಹೋಗುತ್ತೆ. ಅದೇ ಪಾಯಿಂಟಲ್ಲಿ ನೋವು ಬರ್ಬೋದು, ವಿಪರೀತ ನೋವು ಬರ್ಬೋದು. ಮತ್ತು ಅದಕ್ಕೆ ರಿಲೇಟೆಡ್ ಯಾವುದೋ ಮೆಡಿಸಿನ್ ಕಾಣ್ಬೋದು ನಮಗೆ, ಯಾವುದೋ ಮೆಡಿಸಿನ್ ನಮಗೆ ಗೊತ್ತೇ ಇರಲ್ಲ ಅಂತಹ ಮೆಡಿಸಿನ್ಗಳು ಕಾಣಬಹುದು. ಇನ್ನು ಬೇರೆ ಬೇರೆ ರೀತಿಯ ಅನುಭವಗಳು ಆಗ್ತಾ ಹೋಗುತ್ತೆ. ಕಂಡ ತಕ್ಷಣ ಹಾಗೆ ಬಿಟ್ಬಿಡ್ಬೋದು, ಅಯ್ಯೋ ಏನೋ ಕಾಣ್ತು ಅಂತ ಬಿಡೋದಲ್ಲ, ನಾವಲ್ಲಿ ಕ್ವಶನ್ ಹಾಕೋದನ್ನು ಕಲಿಬೇಕು ಅಲ್ವಾ? ಏನು ಸಿಕ್ತು ಅದನ್ನು ಹಾಗೇ ಇದು ಮಾಡೋಕ್ಕಿಂತ, ಯಾಕೆಂದರೆ ನಮ್ಮ ಸ್ವಭಾವ ಹೇಗಾಗಿದೆ, ಏನು ಸುಲಭವಾಗಿ ನಂಬೋ ಸ್ವಭಾವನೇ ಅಲ್ಲ ನಮ್ಮದು. ಎಲ್ಲದರಲ್ಲೂ ಅಪನಂಬಿಕೆ ಇದೆ, ಎಲ್ಲದರಲ್ಲೂ ಅಪನಂಬಿಕೆ ಇದೆ ಅಂದಾಗ ಧ್ಯಾನದಲ್ಲಿ ಏನೋ ಕಾಣಿಸ್ತು ಅಂದಾಗ ಯಾಕೆ ಸುಮ್ಮನೆ ಕುತ್ಕೊಂಡಿರೋದು, ಕ್ವಶನ್ ಹಾಕ್ಬಿಡ್ಬೇಕು. ಅರೆ ನನಗಿದು ಯಾಕೆ ಕಾಣಿಸ್ತಾ ಇದೆ, ನನಗಿಲ್ಲಿ ಯಾಕೆ ಇಷ್ಟೊಂದು ನೋವು ಬರ್ತಾ ಇದೆಯಲ್ಲ, ಇದು ಯಾಕೆ ಬರ್ತಾ ಇದೆ, ಒಂದ್ಸಲಿ ಕ್ವಶನ್ ಹಾಕಿ ಕೂಡ ನೋಡಬಹುದು ನಾವು. ಅದಲ್ಲೇ ಆಲೋಚನೆ ಮತ್ತೆ ಮತ್ತೆ ಮುಂದುವರ್ಸೋದಲ್ಲ. ಒಂದು ಸಲ ಕ್ವಶನ್ ಹಾಕಿದ್ರೆ ನಮಗೆ ನಮ್ಮ ಅಂತರ್ಬೋಧೆ ಅಂತ ಹೇಳ್ತಾರೆ, ಇಂಟ್ಯೂಷನ್. ನಮಗೆ ನಮ್ಮ ಒಳಗಿನಿಂದ, ಅಂತರ್ಶಕ್ತಿಯಿಂದ, ನಮ್ಮ ಅಂತರ್ ಪ್ರಪಂಚದಿಂದ ನಮ್ಮ ಸಮಸ್ಯೆಗೆ ಏನು ಪರಿಹಾರ ಅಥವಾ ನಮ್ಮ ಸಮಸ್ಯೆಗೆ ಅಥವಾ ನಮಗೆ ಇವತ್ತು ಕಾಣ್ತಾ ಇರೋ ಅನುಭವದ ಅರ್ಥವೇನು ಅನ್ನೋದನ್ನು ನಮ್ಮ ಇಂಟ್ಯೂಷನ್ ಹೇಳ್ತಾ ಹೋಗುತ್ತೆ. ನಮ್ಮ ಕಾನ್ಶಿಯಸ್ ಮೈಂಡ್ ಯಾವುದರ ಕುರಿತು ಹೆಚ್ಚು ಹೆಚ್ಚು ಆಲೋಚನೆ ಮಾಡ್ತಾ ಇರುತ್ತೆ, ನಮ್ಮ ಆಲೋಚನೆಗಳು ಕಡಿಮೆ ಇರಬೇಕು. ಅಂದರೆ ಈಗ ಕಾನ್ಶಿಯಸ್ ಮೈಂಡಿಗೆ ಅನಾರೋಗ್ಯದ ಕುರಿತಾದ ಆಲೋಚನೆ ಇದೆ ಅಂದ್ಕೊಳ್ಳೋಣ. ಅಯ್ಯೋ ಯಾಕೆ ಈ ನೋವು ಬರ್ತಾ ಇದೆ, ಯಾಕೆ ಇವತ್ತು ಹೆಚ್ಚಾಗಿದೆ, ಯಾಕೆ ಇವತ್ತು ಕಡಿಮೆ ಆಗಿದೆ, ಈ ರೀತಿಯ ಆಲೋಚನೆ ಒಂದು ಸೈಡಿಂದ ನಮ್ಮ ಮನಸ್ಸಿನಲ್ಲಿ ಬರ್ತಾ ಇದೆ ಅಂದಾಗ ನಾವು ಏನು ಮಾಡಬೇಕು, ನಮ್ಮ ಇನ್ನೊಂದು ಸೈಡಿಂದ ಇಂಟ್ಯೂಷನ್ ಕೂಡ ಬರ್ತಾ ಇರತ್ತೆ, ಅದರ ಕಡೆ ಗಮನ ಹಾಕಬೇಕು. ನಾವು ಯಾವಾಗ ನಮ್ಮ ಇಂಟ್ಯೂಷನ್ ಕಡೆ ಗಮನವನ್ನು ಹೆಚ್ಚು ಹೆಚ್ಚು ಹಾಕ್ತಾ ಹೋಗ್ತೀವಿ, ನಾವು ಧ್ಯಾನ ಮಾಡಬೇಕಾಗಿಲ್ಲ, ಧ್ಯಾನ ಮಾಡಿಲ್ಲ ಅಂದರೂ ಕೂಡ ನಮ್ಮ ಎಚ್ಚರ ಸ್ಥಿತಿಯಲ್ಲಿ ಕೂಡ, ಯಾಕೆಂದರೆ ನಮ್ಮ ಇಂಟ್ಯೂಷನ್ ಬರ್ತಾನೆ ಇರುತ್ತೆ, ಯಾವಾಗಲೂ ಬರುತ್ತೆ. ನಾವು ಧ್ಯಾನ ಮಾಡಲಿ, ಧ್ಯಾನ ಮಾಡದೇ ಇರಲಿ, ಧ್ಯಾನ ಮಾಡೋರಿಗೂ ಬರುತ್ತೆ, ಧ್ಯಾನ ಮಾಡದೇ ಇರೋರಿಗೂ ಬರುತ್ತೆ, ಧ್ಯಾನ ಮಾಡ್ತಾ ಇದ್ದಾಗಲೂ ಬರುತ್ತೆ, ಧ್ಯಾನ ಮಾಡ್ತಾ ಇಲ್ಲದೆ ಇದ್ದಾಗಲೂ ಬರುತ್ತೆ. ಯಾವಾಗಲೂ ಇಂಟ್ಯೂಷನ್ ಅನ್ನೋದು ಬರ್ತಾನೆ ಇರುತ್ತೆ. ಯಾಕೆಂದರೆ ಎಲ್ರಿಗೂ ಆತ್ಮ ಇದೆ, ಆತ್ಮಕ್ಕೆ ಎಲ್ಲರ ಆತ್ಮಕ್ಕೂ ಶಕ್ತಿ ಇದೆ. ಆದರೆ ಯಾರು ಆ ಆತ್ಮಶಕ್ತಿಯನ್ನು ಜಾಗೃತಗೊಳಿಸ್ಕೊಂಡು ಆ ಆತ್ಮಶಕ್ತಿಯಲ್ಲೇ ಕೆಲಸವನ್ನು ಮಾಡ್ತಾ ಹೋಗ್ತಾರೆ, ಅವರಿಗೆ ಪ್ರತಿ ಹೆಜ್ಜೆಯಲ್ಲೂ ಇಂಟ್ಯೂಷನ್ ಅರ್ಥವಾಗ್ತಾ ಹೋಗುತ್ತೆ. ಕೆಲವರಿಗೆ ಧ್ಯಾನವನ್ನು ಮಾಡ್ತಾ ಇದ್ರೂ ಇಂಟ್ಯೂಷನ್ ಅರ್ಥ ಆಗಲ್ಲ.
ನಾವು ನಮ್ಮ ಒಳಗಿನ ಅಂತರ್ಬೋಧೆ ಏನು ಹೇಳುತ್ತೆ, ಇಂಟ್ಯೂಷನ್ ಏನು ಹೇಳುತ್ತೆ ಅನ್ನೋದ್ರ ಕಡೆ ಗಮನ ಹಾಕಿದ್ರೆ ನಮ್ಮ ನೋವನ್ನು ನಾವೇ ಗುಣ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗತ್ತೆ. ನಮಗೆ ಇಂಟ್ಯೂಷನ್ ಬರ್ತಾನೇ ಇರುತ್ತೆ. ನಮ್ಮ ಅನಾರೋಗ್ಯ ಯಾವುದೇ ಆಗಿರಲಿ, ನಮ್ಮ ಜೀವನದಲ್ಲಿ ಬರೋ ಸಮಸ್ಯೆ ಯಾವುದೇ ಇರಲಿ, ಯಾವುದೇ ಸಂತೋಷ ಬರಲಿ, ಅದು ಎಲ್ಲವುಗಳನ್ನು ಯಾವ ರೀತಿಯಾಗಿ ಸ್ವೀಕರಿಸಬೇಕು ಅನ್ನೋದನ್ನು ಕೂಡ ಇಂಟ್ಯೂಷನ್ ಬರ್ತಾ ಇರುತ್ತೆ. ಪ್ರತಿಯೊಂದಕ್ಕೂ ಬರುತ್ತೆ. ನಮ್ಮ ಎಲ್ಲ ಸಮಸ್ಯೆ, ಜೀವನದಲ್ಲಿ ಯಾವುದೇ ಸಮಸ್ಯೆ, ಅದು ಯಾವುದೇ ರೀತಿಯಲ್ಲಿ ಸಮಸ್ಯೆ ಅಂದರೆ ಯಾವುದೋ ಒಂದು ರೀತಿಯಲ್ಲಿ ಮಾತ್ರ ಬರಲ್ಲ ಅಲ್ವಾ? ಸಮಸ್ಯೆ ಅಂದರೆ ಬೇರೆ ಬೇರೆ ರೀತಿಯಲ್ಲಿ ಬರುತ್ತೆ. ನಾವು ಅಂದರೆ ಅಂದ್ಕೊಂಡೇ ಇರಲ್ಲ, ಆ ರೀತಿಯ ಸಮಸ್ಯೆಗಳು ಕೂಡ ಜೀವನದಲ್ಲಿ ಬರುತ್ತೆ. ಎಂತಹ ಸಮಸ್ಯೆಗಳೇ ಬರಲಿ, ಆ ಸಮಸ್ಯೆಯಿಂದ ಹೊರಬರೋ ಮಾರ್ಗ ಕೂಡ ಅದರ ಜೊತೆ ಜೊತೆಗೆ ಬರ್ತಾ ಇರುತ್ತೆ. ನಮಗೆ ನಮ್ಮ ಆತ್ಮಶಕ್ತಿಯನ್ನು ಜಾಗೃತವಾಗಿರಿಸ್ಕೊಂಡಾಗ ನಮಗೆ ಇಂಟ್ಯೂಷನ್ ಮೂಲಕ ಅವೆಲ್ಲವೂ ಅರ್ಥವಾಗ್ತಾ ಹೋಗುತ್ತೆ. ಇಲ್ಲ ಅಂದರೂ ಇಂಟ್ಯೂಷನ್ ಬರ್ತಾ ಇರುತ್ತೆ, ನಮಗೆ ಅರ್ಥವಾಗಲ್ಲ. ಧ್ಯಾನವನ್ನು ಮಾಡಿ ಧ್ಯಾನವನ್ನು ಮಾಡಿ ಅಂತ ಎಲ್ಲರೂ ಹೇಳೋದು ಯಾಕೆ? ನಮಗೆ ನಮ್ಮ ಅಂತರ್ಶಕ್ತಿಯ ಅರಿವಾಗೋಕೆ ಧ್ಯಾನ ಮಾತ್ರ ಸಹಾಯ ಮಾಡುತ್ತೆ. ನಮ್ಮ ಆತ್ಮ ಚೈತನ್ಯವನ್ನು ನಾವು ಜಾಗೃತವಾಗಿರಿಸ್ಕೋಬೇಕು ಅಂದರೆ ನಾವು ಧ್ಯಾನ ಒಂದೇ ನಮ್ಮ ಆತ್ಮಶಕ್ತಿ ಜಾಗೃತ ಮಾಡ್ಕೊಳ್ಳೋಕೆ ಬೇರೆ ಯಾವುದೂ ಇಲ್ಲ. ನನಗೆ ಮಾನಸಿಕ ನೆಮ್ಮದಿ ಬೇಕು, ತುಂಬ ಸ್ಟ್ರೆಸ್ ಆಗುತ್ತೆ, ಆ ಸ್ಟ್ರೆಸ್ಸಿಂದ ಆಚೆ ಬರಬೇಕು ಅಂದರೆ ಬೇರೆ ಬೇರೆ ಮಾರ್ಗ ಇದೆ. ಭಕ್ತಿ ಮಾರ್ಗ ಇದೆ, ಕರ್ಮ ಮಾರ್ಗ ಇದೆ, ಬೇರೆ ಬೇರೆ ಮಾರ್ಗಗಳಿದೆ. ಆದರೆ ಆ ಆತ್ಮ ಚೈತನ್ಯ, ಆತ್ಮಸ್ಥಿತಿಯ ಅನುಭೂತಿಯನ್ನು ಹೊಂದೋಕೆ ಧ್ಯಾನ ಒಂದೇ, ಅದ್ರ ಬಿಟ್ಟು ಬೇರೆ ಯಾವುದರ ಮೂಲಕನೂ ನಾವು ಆತ್ಮದ ಜೊತೆ ಕನೆಕ್ಟ್ ಆಗೋಕೆ ಆಗಲ್ಲ. ಭಕ್ತಿ ಮಾರ್ಗದಲ್ಲಿ ಹೋಗಿದ್ದೀವಿ ಅಂದರೆ ಕೀರ್ತನೆ ಅಂದರೆ ಹಾಡು ಹೇಳ್ತಾ ಇರ್ತೀವಿ, ಮಂತ್ರ ಹೇಳ್ತಾ ಇರ್ತೀವಿ, ಜಪ ಮಾಡ್ತಾ ಇರ್ತೀವಿ, ಯಾವುದೋ ಒಂದರನ್ನು ಉಚ್ಚಾರಣೆ ಮಾಡ್ತಾ ಇರ್ತೀವಿ. ನಮ್ಮ ಮನಸ್ಸು ಆ ಉಚ್ಚಾರಣೆಯಲ್ಲಿರುತ್ತೆ. ಆಗ ನಮ್ಮ ಮನಸ್ಸಿನ ಸ್ಟ್ರೆಸ್ ಕಡಿಮೆ ಆಗುತ್ತೆ. ಆದರೆ ನಾವು ನಮ್ಮ ಒಳಗಡೆ ಪ್ರಯಾಣವನ್ನು ಮಾಡೋಕ್ಕೆ ಆಗಲ್ಲ. ಆಗ ಕರ್ಮ ಮಾರ್ಗದಲ್ಲಿ ಇದ್ದೀವಿ, ಇಲ್ಲ ನಾನು ಯಾವುದೇ ರೀತಿಯ ಫಲಾಪೇಕ್ಷೆ ಇಲ್ಲದೆ ಕರ್ಮವನ್ನು ಮಾಡ್ತಾ ಇದ್ದೀನಿ ಅಂತಾದರೆ ಆ ಕರ್ಮದಲ್ಲಿ ಮನಸ್ಸನ್ನು ತೊಡಗಿಸ್ಕೊಂಡಿರ್ತೀನಿ. ಆಗ ನನ್ನ ಮನಸ್ಸಿಗೆ ಬೇರೆ ಆಲೋಚನೆ ಬರಲ್ಲ. ಆಗ ಕೂಡ ನಾನು ಮನಸ್ಸಿನ ಪ್ರಶಾಂತತೆಯಲ್ಲಿ ಇರ್ತೀನಿ. ಇದೇ ರೀತಿ ಎಲ್ಲ ಮಾರ್ಗದಲ್ಲೂ ಅಷ್ಟೇ ನಾವು ಮನಸ್ಸನ್ನು ಪ್ರಶಾಂತವಾಗಿಟ್ಕೋಬಹುದು. ಆದರೆ ಆತ್ಮಶಕ್ತಿಯನ್ನು ಸಚೇತನಗೊಳಿಸ್ಕೋಬೇಕು. ನಮ್ಮ ಆತ್ಮ ಚೈತನ್ಯದ ಜೊತೆ ಈ ಶರೀರವನ್ನು, ಮನಸ್ಸನ್ನು, ಬುದ್ಧಿಯನ್ನು ಒಂದಾಗಿಸ್ಬೇಕು ಅಂದರೆ ಧ್ಯಾನ ಒಂದೇ ಸಾಧನವಾಗಿರುತ್ತೆ. ಅದಕ್ಕೋಸ್ಕರನೇ ಧ್ಯಾನದಲ್ಲಿ ಯಾವುದೇ ಕಲ್ಪನೆಯನ್ನು ಮಾಡ್ಕೋಬೇಡಿ.
ಯಾವುದೇ ಜಪವನ್ನು ಮಾಡಬೇಡಿ. ನಾವು ಜಪವನ್ನು ಮಾಡ್ತಾ ಇದ್ದರೆ ನಮ್ಮ ಆತ್ಮಸ್ಥಿತಿಯ ಜೊತೆ ಕನೆಕ್ಟ್ ಆಗೋಕೆ ಆಗಲ್ಲ. ಜಪ ಮಾಡ್ತಾ ಇದ್ದರೆ ನಾವು ಮನಸ್ಥಿತಿಯಲ್ಲೇ ಉಳ್ಕೊಬಿಡ್ತೀವಿ, ಬುದ್ಧಿಸ್ಥಿತಿಯವರೆಗೂ ಕೂಡ ಹೋಗಲ್ಲ. ನಮ್ಮ ನಾಲ್ಕನೇ ಸ್ಥಿತಿ ಬುದ್ಧಿಸ್ಥಿತಿ ಇದೆಯಲ್ಲ, ಅಲ್ಲಿಗೂ ಪ್ರಯಾಣವನ್ನು ಮಾಡೋಕ್ಕಾಗಲ್ಲ. ಶರೀರ, ಪ್ರಾಣ, ಮನಸ್ಸಿನಲ್ಲೇ ಓಡಾಡ್ಬಿಡ್ತೀವಿ. ಅದಕ್ಕೋಸ್ಕರನೇ ಧ್ಯಾನ ಅಂದರೆ ಯಾವುದನ್ನು ಮಾಡದೆ ಕೂತ್ಕೊಳ್ಳೋದು. ಜಪ ಇಲ್ಲ, ದೇವರ ಕಲ್ಪನೆ ಇಲ್ಲ, ಏನೂ ಮಾಡ್ದೇನೆ ಸುಮ್ಮನೆ ನಮ್ಮ ಉಸಿರಾಟ. ಒಬ್ಬೊಬ್ಬರು ಒಂದೊಂದನ್ನು ಗಮನಿಸ್ತಾರೆ. ಉಸಿರಾಟವನ್ನು ಗಮನಿಸಿ ಅಂದರೆ ಧಾರಣೆಯನ್ನು ಮಾಡಿ ಅಂತ. ಆ ಧಾರಣೆಯನ್ನು ಕೆಲವೊಬ್ಬರು ಕೆಲವೊಂದರಲ್ಲಿ ಧಾರಣೆಯನ್ನು, ಕೆಲವರು ಉಸಿರಾಟವನ್ನು ಗಮನಿಸ್ತಾರೆ, ಕೆಲವರು ಥರ್ಡ್ ಐಯನ್ನು ಗಮನಿಸ್ತಾರೆ, ಕೆಲವರು ಹೃದಯ ಬಡಿತವನ್ನು ಗಮನಿಸ್ತಾರೆ, ಇನ್ನು ಕೆಲವರು ಸೂರ್ಯೋದಯವನ್ನು ಕಣ್ಣು ಮುಚ್ಚಿ ಸೂರ್ಯೋದಯವನ್ನು ಕಲ್ಪನೆ ಮಾಡ್ಕೊಳ್ತಾರೆ. ಇನ್ನು ಎಷ್ಟೋ ಜನ ಪ್ರಕೃತಿಯನ್ನು ಕಲ್ಪಿಸಿಕೊಂಡು ಆ ಪ್ರಕೃತಿಯೊಂದಿಗೆ ಒಂದಾಗೋಕೆ ಪ್ರಯತ್ನ ಮಾಡ್ತಾರೆ. ಆ ಪ್ರಕೃತಿ ಅಂದರೆ ಏನು? ಪ್ರಕೃತಿಯನ್ನು ಕಲ್ಪನೆ ಮಾಡ್ಕೊಳ್ಳೋದು ಅಂದರೆ ಏನು? ಅದು ಕೂಡ ನಮ್ಮ ಒಳಗಿನ ಪ್ರಕೃತಿನೇ ಅಲ್ವಾ? ನಾವು ಹೊರಗಿನ ಪ್ರಕೃತಿ ಅಂತ ಅನ್ಕೋಬಹುದು. ನಾವು ಹೊರ ಪ್ರಪಂಚದಲ್ಲಿ ಏನೇನನ್ನು ನೋಡ್ತೀವಿ ಎಲ್ಲದೂ ಕೂಡ ನಮ್ಮ ಒಳಗಡೆ ಇದೆ. ನಮ್ಮ ಜೀವನದ ವಾಸ್ತವ ಕೂಡ ಅದೇ ರೀತಿಯಾಗಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ನಮ್ಮ ಒಳಗಿನ ಪ್ರಪಂಚದಲ್ಲಿ ಏನೇನಿದೆ, ಯಾಕೆಂದರೆ ನಮ್ಮ ಈ ಶರೀರ ರಚನೆ ಆಗಿರೋದು ಹೇಗೆ? ಅಣು ಪರಮಾಣುಗಳಿಂದ ಅಲ್ವಾ? ಯಾವ ಅಣು ಪರಮಾಣುವಿನಿಂದ ಈ ಶರೀರ ರಚನೆಯಾಗಿದೆಯೋ ಇದೇ ಈ ಭೌತಿಕ ಶರೀರದ ರಚನೆಗೆ ಕಾರಣವಾಗಿರೋ ಆ ಅಣು ಪರಮಾಣುಗಳೇ ನಮ್ಮ ಭೌತಿಕ ವಾಸ್ತವ. ಅಂದರೆ ಭೌತಿಕ ಈ ಹೊರ ಪ್ರಪಂಚದಲ್ಲಿ ಏನೇನು ಕಾಣ್ತೀವಿ ಅದೆಲ್ಲದರಲ್ಲೂ ಅದೇ ಅಣು ಪರಮಾಣುಗಳು ಸೇರ್ಕೊಂಡಿದೆ. ನಮ್ಮ ಒಳಗಡೆ ನಾವು ಯಾವುದನ್ನು ಅತಿಯಾಗಿ ಆಲೋಚಿಸ್ತಾ ಇರ್ತೀವಿ, ಈ ಪ್ರತಿ ಅಣು ಪರಮಾಣುವಿನಲ್ಲೂ ಕೂಡ ಜೀವ ಚೈತನ್ಯ ಇದೆ. ಪ್ರತಿ ಅಣು ಪರಮಾಣು ಅಂದರೆ ಸುಮ್ಮನೆ ಅದು ನಿರ್ಜೀವ ಅಲ್ಲ, ಪ್ರತಿಯೊಂದರಲ್ಲೂ ಜೀವ ಇರೋದ್ರಿಂದ ಈ ನಮ್ಮ ಒಳಗಿನ ಪ್ರತಿ ಆಲೋಚನೆ ಹೊರಗಿನ ಪ್ರಪಂಚದಲ್ಲಿ ಆ ಅಣು ಪರಮಾಣುಗಳ ಜೊತೆ ಕನೆಕ್ಟ್ ಆಗುತ್ತೆ. ಆಗ ನಮ್ಮ ಭೌತಿಕ ವಾಸ್ತವ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ನಮ್ಮ ಒಳಗಡೆ ಏನು ನಡೆಯುತ್ತೆ ಅದು ಹೊರ ಪ್ರಪಂಚದಲ್ಲಿ ನೋಡೋಕೆ ಶುರು ಮಾಡ್ತೀವಿ. ನಮಗೆ ಅರಿವಿಲ್ಲದೆ ಯಾವುದೋ ರೀತಿಯ ಭಯ ಇನ್ಯಾವುದೋ ರೀತಿಯ ವಾಸ್ತವವನ್ನು ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ನಮ್ಮ ಒಳಗಡೆ ನಮಗೇ ಗೊತ್ತಿಲ್ಲದೆ ನಾವು ಮಾಡ್ತಾ ಇರೋ ಯಾವುದೋ ದುಃಖ ಭೌತಿಕ ಜೀವನದ ಮೂಲಕ ಯಾವುದೋ ಒಂದು ದುಃಖವನ್ನು ತಂದುಕೊಡ್ತಾ ಹೋಗುತ್ತೆ. ಅದಕ್ಕೋಸ್ಕರನೇ ಹೇಳೋದು, ಪ್ರಸ್ತುತ ಕ್ಷಣದಲ್ಲಿ ಜೀವಿಸಿ, ನಿನ್ನೆ ಚಿಂತೆ ಬಿಡಿ, ನಾಳೆನ ಭವಿಷ್ಯದ ಭಯವನ್ನು ಬಿಟ್ಬಿಡಿ. ಯಾಕೆಂದರೆ ನಾವು ಇವತ್ತು ಯಾವುದೋ ವಿಷಯಕ್ಕೆ ಸಂಬಂಧಪಟ್ಟು ಭಯವನ್ನು ಪಡ್ತಾ ಇದ್ದೀವಿ, ನಮ್ಮ ಒಳ ಪ್ರಪಂಚದಲ್ಲಿ ಭಯ ಉಂಟಾಗ್ತಾ ಇದೆ ಅಂತಾದರೆ ಆ ಭಯ ಕೇವಲ ನನ್ನ ಒಳಗಡೆ ಅಷ್ಟೇ ಉಳಿಯಲ್ಲ, ನನಗೇನು ಯಾವುದೋ ಒಂದು ವಿಷಯಕ್ಕೆ ಭಯ ಅಂತೀವಲ್ಲ, ಅದು ಕೇವಲ ನನ್ನ ಒಳಗಡೆ ಇರಲ್ಲ, ಭೌತಿಕ ವಾಸ್ತವವನ್ನು ಕ್ರಿಯೇಟ್ ಮಾಡ್ತಾ ಇರತ್ತೆ. ನಮ್ಮನ್ನು ಭಯಕ್ಕೆ ತಳ್ಳುವಂತಹ ವಾಸ್ತವಗಳು ಅಲ್ಲಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಸುಮ್ಮನೆ ಯಾವುದೋ ಒಂದು ಚಿಕ್ಕ ವಿಷಯಕ್ಕೆ ದುಃಖ ಪಡ್ತಾ ಇರೋದು, ಬೇಸರ ಮಾಡ್ಕೊಳ್ತಾ ಇದ್ರೆ ನಮಗೆ ಮತ್ತೆ ಮತ್ತೆ ನಾವು ದುಃಖವನ್ನೇ ಅಟ್ರ್ಯಾಕ್ಟ್ ಮಾಡ್ತಾ ಹೋಗ್ತೀವಿ. ಯಾಕೆಂದರೆ ನಮ್ಮ ಒಳಗಡೆ ನಮ್ಮ ಅಣು ಪರಮಾಣುಗಳ ಮೂಲಕ ನಾವು ಅದನ್ನು ಕ್ರಿಯೇಟ್ ಮಾಡ್ಕೋತೀವಿ. ಅದೇ ಅಣು ಪರಮಾಣು ಹೊರ ಪ್ರಪಂಚದಲ್ಲಿ ಇರೋದ್ರಿಂದ ಈ ಅಣು ಪರಮಾಣುಗಳು ಹೊರ ಪ್ರಪಂಚದ ಅವುಗಳ ಜೊತೆ ಅಟ್ರ್ಯಾಕ್ಟ್ ಮಾಡ್ತೀವಿ. ಕನೆಕ್ಟ್ ಅನ್ನೋಕ್ಕಿಂತ ನಾವು ಅಟ್ರ್ಯಾಕ್ಟ್ ಮಾಡ್ತೀವಿ. ಹೇಗೆ ಆಯಸ್ಕಾಂತ ಮತ್ತು ಕಬ್ಬಿಣ ಒಂದನ್ನೊಂದು ಅಟ್ರ್ಯಾಕ್ಟ್ ಆಗುತ್ತಲ್ಲ, ಆ ರೀತಿಯಾಗಿ. ಅದಕ್ಕೋಸ್ಕರನೇ ಯಾವಾಗಲೂ ಹೇಳೋದು, ಪ್ರಸ್ತುತ ಕ್ಷಣದಲ್ಲಿ ಜೀವಿಸಬೇಕು. ನಾವು ಯಾವಾಗ ಪ್ರಸ್ತುತ ಕ್ಷಣದಲ್ಲಿ ಜೀವಿಸೋದನ್ನು ಕಲಿತೀವಿ, ಆವಾಗ ನಾವು ಭಯವನ್ನು ಹುಟ್ಟಾಕೊಳ್ಳಲ್ಲ, ಯಾವುದನ್ನು ಹುಟ್ಟಾಕಲ್ಲ. ಯಾಕೆಂದರೆ ನಾಳಿನ ಬಗ್ಗೆ ಚಿಂತೆ ಮಾಡಲ್ಲ. ಈ ಕ್ಷಣ ಹೇಗಿದೆಯೋ ಅದನ್ನು ಸಂತೋಷ ಪಡೋದನ್ನು ಕಲಿತೀವಿ. ಈ ಕ್ಷಣವನ್ನು ನಾವು ಸಂತೋಷ ಪಡೋದನ್ನು ಕಲಿತಾಗ ಮುಂದಿನ ಜೀವನವನ್ನು ನಾವು ಹೇಗಂದರೆ ಹಾಗೆ ಸೃಷ್ಟಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಭವಿಷ್ಯದ ಕುರಿತಾಗಿ ನಾವು ಯಾವುದೇ ಕಲ್ಪನೆಯನ್ನು, ಯಾವುದೇ ಭಯವನ್ನು, ಯಾವುದನ್ನು ಅಲ್ಲಿ ನಾವು ನಮ್ಮ ಎನರ್ಜಿಯನ್ನು ಅಲ್ಲಿ ಹಾಕ್ತಾ ಇಲ್ಲ. ನಮ್ಮ ಎನರ್ಜಿಯನ್ನು ಈ ಕ್ಷಣದಲ್ಲಿ ನನ್ನ ಒಳಗಡೆ ನನ್ನ ಜೊತೆ ಯಾವ ರೀತಿಯ ಘಟನೆಗಳು ನಡೀತಾ ಇದೆ ಅದನ್ನಷ್ಟೇ ನಾನು ಜೀವಿಸ್ತಾ ಇರ್ತೀನಿ. ಈ ಕ್ಷಣದಲ್ಲಿ ನಮಗೆ ಅನಾರೋಗ್ಯ ಇದೆ, ಇವತ್ತು ಈಗ ಪ್ರಸ್ತುತ ಅನಾರೋಗ್ಯ ಇದೆ ಅಂದರೆ ಏನು ಮಾಡಬೇಕು? ಪ್ರತಿ ಕ್ಷಣ ಕೂಡ ನನ್ನ ಆತ್ಮಶಕ್ತಿಯಿಂದ ನನ್ನ ಶರೀರ ಸ್ಥಿತಿಗೆ ಬೇಕಾಗಿರೋ ಆರೋಗ್ಯ ಸಿಗ್ತಾ ಇದೆ ಅನ್ನೋದನ್ನು ಬಲವಾಗಿ ನಂಬಬೇಕು. ಸುಮ್ಮನೆ ಬಾಯಲ್ಲಿ ಹೇಳ್ಕೊಳ್ಳೋದಲ್ಲ ಇದು, ಯಾಕೆಂದರೆ ಇದು ಜಪ ಅಲ್ಲ. ಬಾಯಲ್ಲಿ ಸುಮ್ಮನೆ ಹೇಳ್ತಾ ಮನಸ್ಸನ್ನು ಇನ್ನೆಲ್ಲೋ ಕಳಿಸ್ತಾ ಇರೋದಲ್ಲ. ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ, ಯಾವುದೇ ಸಮಸ್ಯೆ ಇರಲಿ, ಯಾವುದೇ ಅನಾರೋಗ್ಯ ಇರಲಿ, ಯಾಕೆಂದರೆ ಮೊದಲು ನಾವು ನಮ್ಮ ಮನಸ್ಸು ಮತ್ತು ನಮ್ಮ ಶರೀರದ ಮೇಲೆ ಪ್ರಯೋಗ ಮಾಡಬೇಕು. ಆಮೇಲೆ ಭೌತಿಕ ವಾಸ್ತವ ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆಗಳು ಬರ್ತಾ ಇದೆಯಲ್ಲ, ಅಲ್ಲಿ ಪ್ರಯೋಗ ಮಾಡೋಕ್ಕಾಗತ್ತೆ. ಇಲ್ಲ ದೊಡ್ಡ ಹೊರಗಡೆಯಿಂದ ಬಂದಿರೋ ಸಮಸ್ಯೆ ದೊಡ್ಡದು ಕಾಣ್ತಾ ಇದೆ, ಅಲ್ಲೇ ನಾನು ಮೊದಲು ಪ್ರಯೋಗ ಮಾಡ್ತೀನಿ ಅಂತ ಹೋಗೋದಲ್ಲ. ಮೊದಲು ಯಾವುದೇ ಎಕ್ಸ್ಪೆರಿಮೆಂಟ್ ಆಗಲಿ ಚಿಕ್ಕದಾಗಿ ಪ್ರಯತ್ನ ಮಾಡಬೇಕು. ಯಾವುದೋ ಚಿಕ್ಕ ಪುಟ್ಟ ವಿಷಯಗಳ ಮೇಲೆ ಪ್ರಯೋಗ ಮಾಡಿದಾಗ, ಆ ಚಿಕ್ಕ ಪುಟ್ಟ ವಿಷಯ ಅಂದರೆ ನಮ್ಮ ಶರೀರ, ನಮ್ಮ ಮನಸ್ಸು, ಆಗಲೇ ನಮ್ಗೆ ಗೊತ್ತಾಗುತ್ತೆ. ನಮ್ಮ ಎಕ್ಸ್ಪೆರಿಮೆಂಟ್ ಮಾಡಿದಾಗ ಅಲ್ಲಿ ಬದಲಾವಣೆ ಬಂದಾಗ, ಸ್ವಲ್ಪ ಮಟ್ಟಿಗೆ ಬದಲಾವಣೆ ಬಂದರೂ ನಮಗೆ ಮೊದಲು ಗೊತ್ತಾಗ್ತಾ ಇರತ್ತೆ ಅಲ್ವಾ? ಆವಾಗಲೇ ನಾವು ಮಾಡ್ತಾ ಇರೋದ್ರ ಮೇಲೆ ನಮಗೆ ನಂಬಿಕೆ ಬರುತ್ತೆ. ಯಾವಾಗ ನಮಗೆ ಸ್ವಲ್ಪ ಸ್ವಲ್ಪವಾಗಿ ನಾವು ಮಾಡ್ತಾ ಇರೋ ಕೆಲಸದ ಮೇಲೆ ನಂಬಿಕೆ ಬರ್ತಾ ಹೋಗುತ್ತೆ, ಆಗ ಇನ್ನೂ ಹೆಚ್ಚು ನಾವು ನಮ್ಮ ಆತ್ಮ ಚೈತನ್ಯವನ್ನು ವಿಕಸಿತಗೊಳಿಸ್ತಾ ಹೋಗ್ತೀವಿ. ಅಂದರೆ ಆ ಆತ್ಮ ಚೈತನ್ಯ ಇನ್ನೂ ಹೆಚ್ಚು ಜಾಗೃತಗೊಳಿಸ್ಕೋತೀವಿ. ಯಾವಾಗ ಆತ್ಮ ಚೈತನ್ಯ ಹೆಚ್ಚು ಹೆಚ್ಚು ಜಾಗೃತವಾಗ್ತಾ ಹೋಗುತ್ತೆ, ಆಗ ಹೊರ ಪ್ರಪಂಚದಿಂದ ಬರ್ತಾ ಇರೋ ಸಮಸ್ಯೆಗಳಿಂದ ನಾವು ಸಂಪೂರ್ಣವಾಗಿ ಆಚೆ ಬರೋಕೆ ಸಾಧ್ಯ ಆಗತ್ತೆ. ಯಾಕೆಂದರೆ ನಮ್ಗಾಗ ಸರಿಯಾಗಿ ಗೊತ್ತಾಗ್ಬಿಡತ್ತೆ, ನಾವು ಯಾವಾಗ ಆತ್ಮಶಕ್ತಿನ ಜಾಗೃತಗೊಳಿಸ್ಕೊಂಡ್ವಿ, ನಮ್ಮ ಅನಾರೋಗ್ಯದಿಂದ ನಾವು ಆಚೆ ಬರೋಕೆ ಶುರು ಮಾಡ್ತೀವಿ ನಮ್ಮದೇ ಒಳಗಿನ ಮೆಡಿಸಿನ್ನಿಂದ. ಆತ್ಮಚೈತನ್ಯ ಅನ್ನೋದೇ ಒಂದು ಮೆಡಿಸಿನ್ನು. ಅದನ್ನು ನಾವು ಜಾಗೃತಗೊಳಿಸ್ಕೊಂಡಾಗ ನಮ್ಮ ಪ್ರತಿ ಅಣು ಪರಮಾಣುನಲ್ಲಿ, ಪ್ರತಿ ಅಣು ಪರಮಾಣುವಿನಲ್ಲೂ ಇರುವಂತಹ ಮೆಡಿಸಿನ್ಗಳು, ಯಾಕೆಂದರೆ ಪ್ರತಿ ಅಣು ಪರಮಾಣುವಿನಲ್ಲೂ ಜೀವ ಚೈತನ್ಯ ಇರೋದ್ರಿಂದ ಆ ಸ್ಥಿತಿಗೆ ಅಲ್ಲಿ ಏನು ಬೇಕು, ಆ ಒಂದು ಆರ್ಗನ್ಗೆ ಏನು ಬೇಕು, ಅಲ್ಲಿ ಕೂಡ ಎಷ್ಟೊಂದು ಅಣು ಪರಮಾಣು ಸೇರಿ ಒಂದು ಆರ್ಗನ್ ಆಗಿರುತ್ತೆ ಅಲ್ವಾ, ಆ ಆರ್ಗನ್ಗೆ ಏನು ಮೆಡಿಸಿನ್ ಬೇಕು ಅನ್ನೋದನ್ನು ಅಲ್ಲಲ್ಲೇ ಬಿಡುಗಡೆ ಮಾಡ್ತಾ ಹೋಗುತ್ತೆ. ಆಗ ಪ್ರತಿ ಆರ್ಗನ್ ಕೂಡ ಆರೋಗ್ಯವಾಗ್ತಾ ಹೋಗುತ್ತೆ. ಯಾವಾಗ ಈ ರೀತಿಯಾದ ಆರೋಗ್ಯವನ್ನು ಹೊಂದುತ್ತಾ ಹೋಗ್ತೀವಿ, ಆಗ ನಮಗೆ ನಮ್ಮ ಮೇಲೆ ವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತೆ. ನಮ್ಮ ಆತ್ಮಶಕ್ತಿಯ ಕುರಿತಾಗಿ, ಹೌದು, ಆತ್ಮಶಕ್ತಿ ಆತ್ಮಚೈತನ್ಯ ಎಲ್ಲ ಹೇಳ್ತಾ ಇರೋದು ಸುಮ್ಮನೆ ಅಲ್ಲ, ನಿಜವಾಗ್ಲೂ ನನ್ನ ಒಳಗಡೆ ಅಂತಹ ಅದ್ಭುತವಾದ ಶಕ್ತಿ ಇದೆ, ನಾನು ಏನು ಮಾಡಬೇಕು ಅನ್ಕೋತೀನಿ ಅದನ್ನು ಮಾಡುವಂತಹ ಸಾಮರ್ಥ್ಯ ನನ್ನೊಳಗಡೆ ಇದೆ, ಯಾವುದು ನನ್ನಿಂದ ಅಸಾಧ್ಯ ಅನ್ನೋದು ಇಲ್ಲ ಅನ್ನೋದರ ಅರಿವು ನಮಗೆ ಆಗ ಆಗತ್ತೆ. ಇಲ್ಲ ಅಂದರೆ ನಮಗೆ ಚಿಕ್ಕ ಪುಟ್ಟದ್ರದ್ದು ನಾವು ನಮ್ಮ ಒಳಗಡೆ ಅನುಭೂತಿಯನ್ನು ಹೊಂದಿಲ್ಲ, ಅನುಭವಗಳನ್ನು ಹೊಂದಿಲ್ಲ ಅಂದರೆ ಮಾತ್ರ ಯಾರು ಅದರ ಕುರಿತಾಗಿ ಏನೇ ಹೇಳಿದ್ರೂ ನಮಗೆ ಅದರ ಮೇಲೆ ನಂಬಿಕೆ ಬರಲ್ಲ. ಯಾರು ಹೇಳಿದ್ರೂ ನಂಬಿಕೆ ಬರಲ್ಲ ನಮಗೆ, ಯಾಕೆಂದರೆ ಆ ಅನುಭವ ನಮಗಾಗಿರಲ್ವಲ್ಲ, ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಎಕ್ಸ್ಪೆರಿಮೆಂಟ್ ಮಾಡ್ತಾ ಹೋದಾಗ ನಮ್ಮ ಜೀವನದಲ್ಲಿ ಬಂದಿರೋ ದೊಡ್ಡ ದೊಡ್ಡ ಸಮಸ್ಯೆಗಳ ಮೇಲೆ ಇದನ್ನೇ ಸೇಮ್ ಮತ್ತೆ ಎಕ್ಸ್ಪೆರಿಮೆಂಟ್ ಮಾಡೋಕ್ಕಾಗತ್ತೆ. ಆಗ ಅದು ಯಾವುದೇ ರೀತಿ ಸಾಮಾಜಿಕವಾಗಿರಲಿ, ಆರ್ಥಿಕ ಸಮಸ್ಯೆ ಆಗಿರಲಿ, ಯಾವುದೇ ರೀತಿಯ ಸಮಸ್ಯೆ ಆಗಿರಲಿ, ಅದರಿಂದ ಆಚೆ ಬರೋದು ನಮಗೆ ಸುಲಭವಾಗ್ತಾ ಹೋಗುತ್ತೆ. ನಮ್ಮ ಶಾರೀರಿಕ ಆರೋಗ್ಯ, ನಮ್ಮ ಮಾನಸಿಕ ಆರೋಗ್ಯ, ಆಧ್ಯಾತ್ಮಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ, ಆರ್ಥಿಕ ಆರೋಗ್ಯ ಎಲ್ಲವೂ ಕೂಡ ನನ್ನ ಕೈಯಲ್ಲೇ ಇದೆ ಅನ್ನೋದು ನಮಗೆ ಆಗ ಅರ್ಥ ಆಗುತ್ತೆ. ಇವತ್ತಿಂದ ನಾವು ನಮ್ಮ ಒಳಗಡೆ ಇರೋ ಎಲ್ಲ ಮೆಡಿಸಿನ್ಗಳನ್ನು ಆ್ಯಕ್ಟಿವೇಟ್ ಮಾಡ್ಕೋಬೇಕು. ಬೇರೆಯವರು ಡಾಕ್ಟ್ರು ಕೊಟ್ಟಿರೋ ಮೆಡಿಸಿನ್ನಲ್ಲೂ ನನಗೆ ಇಷ್ಟು ವರ್ಷ ನಾನು ನೋಡಿದ್ದೀನಿ, ಎಷ್ಟು ಟ್ಯಾಬ್ಲೆಟ್ ತೊಗೊಂಡೆ, ಎಷ್ಟೊಂದು ಮೆಡಿಸಿನ್ ಮಾಡಿದೆ, ಗುಣ ಆಗಿಲ್ಲ ಅಂತಾದಾಗ ನನ್ನ ಒಳಗಡೆ ಇರುವ ಆ ನಿಜವಾದ ಚೈತನ್ಯನೇ ನನ್ನನ್ನು ಗುಣ ಮಾಡುತ್ತೆ ಅನ್ನೋದನ್ನು ಬಲವಾಗಿ ನಂಬಬೇಕು. ನಂಬಿದ್ರೆ ಖಂಡಿತ ಗುಣ ಆಗ್ತೀವಿ. ನಂಬಿಕೆ, ಸಂಪೂರ್ಣ ನಂಬಿಕೆ ಬರೋವರೆಗೂ ಕೂಡ ಸಂಪೂರ್ಣ ಗುಣ ಆಗಲ್ಲ. ಇನ್ನೂ ಸ್ವಲ್ಪ ಸಮಸ್ಯೆಗಳು ಹಾಗೇ ಉಳ್ಕೊಂಡಿರತ್ತೆ. ಇವತ್ತಿಂದ ಪ್ರತಿಯೊಬ್ಬರು ಸುಮ್ಮನೆ ಧ್ಯಾನ ಮಾಡಿದೆ ಅನ್ನೋದಲ್ಲ, ಎಷ್ಟು ಹೊತ್ತು ಧ್ಯಾನ ಮಾಡ್ತೀರಿ ಅಷ್ಟು ಹೊತ್ತಂತೂ ಆಯಿತು, ಅದ್ರ ಬಿಟ್ಟು ಎಚ್ಚರ ಇದ್ದಾಗ ಏನು ಮಾಡಬೇಕು?
ನನ್ನ ಅನಾರೋಗ್ಯವನ್ನು ಆರೋಗ್ಯದಲ್ಲಿ ನೋಡ್ತಾ ಹೋಗಬೇಕು. ನಾನು ಗುಣ ಆಗ್ತಾ ಇದ್ದೀನಿ, ನನ್ನ ಒಳಗಡೆ ಈ ಪ್ರತಿ ಸೆಕೆಂಡ್ ಕೂಡ ಮೆಡಿಸಿನ್ ಇದಾಗ್ತಾ ಇದೆ, ರಿಲೀಸ್ ಆಗ್ತಾ ಇದೆ, ನನ್ನ ಪ್ರತಿ ಆರ್ಗನ್ ಕೂಡ ಆರೋಗ್ಯವನ್ನು ಹೊಂದುತ್ತಾ ಇದೆ ಎನ್ನೋದನ್ನು ಬಲವಾಗಿ ನಾವು ನಮ್ಮನ್ನು ನಂಬುತ್ತಾ ಹೋಗಬೇಕು. ನಮ್ಮ ಒಳಗಡೆ ಇರೋ ಆ ಅನಂತವಾದ ಶಕ್ತಿಯನ್ನು ನಂಬಬೇಕು. ಆವಾಗಲೇ ನಮಗೆ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗೋಕ್ಕೆ ಸಾಧ್ಯ. ಯೂನಿವರ್ಸ್ ಜೊತೆ ಕನೆಕ್ಟ್ ಆದಾಗ ಮಾತ್ರ ನಮಗೆ ಹೊರ ಪ್ರಪಂಚದಿಂದ ಬರ್ತಾ ಇರೋ ಎಲ್ಲ ಸಮಸ್ಯೆಗಳಿಂದ ಹೊರಬರೋದು ತುಂಬ ಸುಲಭ ಆಗುತ್ತೆ. ಯಾರಿನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. Thank you.